ಕೋವಿಡ್ ನಿರ್ವಹಣೆ ಮತ್ತು ಮುಂಜಾಗ್ರತಾ ಕ್ರಮಗಳ ಕುರಿತು ಚಿತ್ರದುರ್ಗದಲ್ಲಿಂದು ಕೇಂದ್ರ ಸಚಿವ ಎ.ನಾರಾಯಣಸ್ವಾಮಿ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಪರಾಮರ್ಶೆ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಈ ವೇಳೆ ಸಚಿವರು ಕೋವಿಡ್ ನಿರ್ವಹಣೆಗೆ ಅಗತ್ಯವಿರುವ ವೈದ್ಯಕೀಯ ಸೌಲಭ್ಯಗಳು ಹಾಗೂ ಸೂಕ್ತ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಬಳಿಕ ಎ.ನಾರಾಯಣಸ್ವಾಮಿ, ದೇಶದಲ್ಲಿ ಕೋವಿಡ್ ರೂಪಾಂತರಿಯ ಉಪತಳಿ JN.1 ಹೆಚ್ಚಾಗುತ್ತಿದ್ದು, ಈ ನಿಟ್ಟಿನಲ್ಲಿ ಮುಂಜಾಗ್ರತೆ ಅತ್ಯವಶ್ಯ, ಅಗತ್ಯ ಔಷಧೋಪಚಾರಗಳನ್ನು ಸಿದ್ಧಪಡಿಸಿಕೊಳ್ಳಬೇಕಿದೆ ಎಂದು ತಿಳಿಸಿದರು.
ಹಾಸ್ಪಿಟಲ್ ಇರ್ಬೋದು, ಎಲ್ಲ ಹಾಸ್ಪಿಟಲ್ಗಳನ್ನು ಸ್ವಚ್ಛತೆ ಮಾಡೋ ದಿಕ್ಕಿನಲ್ಲಿ ಒಂದು ವಿಶೇಷ ಕಾರ್ಯಯೋಜನೆ ರೂಪಿಸೋದಕ್ಕೂ ಸಲಹೆ ನೀಡಿದ್ದೇನೆ. ಒಂದು ಮೆಡಿಕಲ್ ಅಲ್ಲಿ ನಾವು ಡ್ರಗ್ಸ್ ಏನು ಅವಶ್ಯಕತೆ ಇದೆ, ಏನು ಅವಶ್ಯಕತೆ ಇದೆ ಅದನ್ನು ಸರ್ಕಾರ ಬರೆದು ತರಿಸ್ಕೋಬೇಕಂತ ಪದವನ್ನು ಹೇಳಿದ್ದೇನೆ. ಅವಶ್ಯ ಜರೂರಿ ಇದ್ದಾಗ ತಕ್ಷಣ ನಾನು ಇಲ್ಲಿ ಸಭೆಗಳನ್ನು ಮಾಡಿ ಈ ಕೋವಿಡ್ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮಗಳೊಂದಿಗೆ ನಾವೆಲ್ಲ ಇದ್ದು ಈ ಒಂದು ದಿಕ್ಕಿನಲ್ಲಿ ಕೆಲಸವನ್ನು ಮಾಡ್ತೇವೆ. ಅದಕ್ಕೆ ಅಭಿನಂದನೆ.